ದ್ವಿತೀಯ P U C ವಿದ್ಯಾರ್ಥಿಗಳಿಗಾಗಿ ಅರ್ಥಶಾಸ್ತ್ರ ವಿಷಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆ, ಹಣದ ಶಾಸನಬದ್ಧ ವಾಕ್ಯಗಳು ಅಂತಾದ್ರಿ. ಇದು ನಾಲ್ಕು ಅಂಕದ ಪ್ರಶ್ನೆ ವಾರ್ಷಿಕ ಪರಿ ವಾರ್ಷಿಕ ಪರೀಕ್ಷೆಯಲ್ಲಿ. ಇಲ್ಲಿ ನೋಡ್ರಿ, ಒಂದು ನಿರ್ದಿಷ್ಟ ಸಮಯದಲ್ಲಿ ಸಾರ್ವಜನಿಕರ ನಡುವೆ ಚಲಾವಣೆಯಾಗುವ ಹಣದ ಒಟ್ಟು ದಾಸ್ತಾನನ್ನು ಹಣದ ಪೂರೈಕೆ ಎನ್ನುವರು. ಅಂದ್ರೆ ಒಂದು ನಿರ್ದಿಷ್ಟ ಸಮಯ, ಆ ನಿರ್ದಿಷ್ಟ ಸಮಯದಲ್ಲಿ ಸಾರ್ವಜನಿಕರ ನಡುವೆ ಹಣದ ಚಲಾವಣೆ ಆಗ್ತದ. ಈ ಹಣದ ಚಲಾವಣೆಯನ್ನ ನಾವು ಹಣದ ಪೂರೈಕೆ ಎಂದು ಕರಿತೇವೆ. ಆರ್ ಬಿ ಐ ಏನ್ ಮಾಡ್ತ್ರಿ? ಆರ್ ಬಿ ಐ ಈ ಹಣದ ಪೂರೈಕೆಯನ್ನ ನಾಲ್ಕು ಅಂಕಿ ಅಂಶಗಳ ಮೂಲಕ ನಿರ್ಧಾರ ಮಾಡ್ತದೆ. ನಾಲ್ಕು ಅಂಕಿ ಅಂಶಗಳ ಮೂಲಕ ನಿರ್ಧಾರವನ್ನ ಮಾಡ್ತದೆ. ಯಾವಪ್ಪ ಆ ನಾಲ್ಕು ಅಂಕಿ ಅಂಶಗಳಪ್ಪ ಅಂತಂದ್ರೆ, ಒಂದನೇದ್ರಿ ಎಂ ಒನ್, ಎರಡನೇದ್ರಿ ಎಂ ಟು, ಮೂರನೇದ್ರಿ ಎಂ ತ್ರೀ ಮತ್ತು ನಾಲ್ಕನೇದು ಏನಪ್ಪ ಅಂದ್ರೆ ಎಂ ಫೋರ್. ಅಂದ್ರೆ ಈ ನಾಲ್ಕು ಅಂಕಿ ಅಂಶಗಳ ಮೂಲಕ ಹಣವನ್ನ ನಿರ್ಧಾರ ಮಾಡ್ತದ. ಇಲ್ಲಿ ಎಂ ಒನ್ ಅಂತ ಆದ್ರೆ, ಎಂ ಒನ್ ಹಣವನ್ನ ನಾವು ಸಂಕುಚಿತ ಹಣ ಎಂದು ಕರಿತೇವೆ. ಸಂಕುಚಿತ ಹಣ ಎಂದು ನಾವು ಕರಿತೇವೆ. ಈ ಎಂ ಒನ್ ನಲ್ಲಿ ಏನೇನು ಕಂಡು ಬರ್ತಪ್ಪ ಅಂತಂದ್ರೆ, M one is to C U plus D D ಕಂಡು ಬರ್ತಾರೆ. ಅಂದ್ರೆ ಎಂ ಒನ್ ಹಣ ಏನಾದಪ್ಪ ಅಂತಂದ್ರೆ, ಎಂ ಒನ್ ಹಣದಲ್ಲಿ ಸಾರ್ವಜನಿಕರು ಹತ್ತಿರ ಇರುವ ಹಣ ಮತ್ತು ನೋಟುಗಳು, ನಾಣ್ಯಗಳು ಇರ್ತದ. ಅದ್ರ ಜೊತೆಗೆ ಡಿ ಡಿ ಅಂತಂದ್ರೆ ವಾಣಿಜ್ಯ ಬ್ಯಾಂಕಿನಲ್ಲಿರುವ ಬೇಡಿಕೆ ಠೇವಣಿಗಳು. ಇವು ಎರಡು ಎಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಎಂ ಒನ್ ನಲ್ಲಿ ಕಂಡು ಬರ್ತಾವ. ಹಾಗಾಗಿ ಇದನ್ನ ನಾವು ಸಂಕುಚಿತ ಹಣ ಎಂದು ಕರಿತೇವೆ. ಎಂ ಒನ್ ಹಣ ಸಾರ್ವಜನಿಕರಿಗೆ ಖರ್ಚು ಮಾಡಲು ಅಗತ್ಯವಿದ್ದಾಗ ಈ ಹಣ ನೇರವಾಗಿ ಅವರ ಕೈಗೆ ಸಿಗುತ್ತದ. ಓಕೆ, ಎಂ ಒನ್ ನಲ್ಲಿ ಏನನ್ನಾದ್ರೆ ಸಾರ್ವಜನಿಕರ ಹತ್ತಿರ ಇರುವ ನೋಟುಗಳು ಮತ್ತು ನಾಣ್ಯಗಳು ಮತ್ತು ವಾಣಿಜ್ಯ ಬ್ಯಾಂಕ್ನಲ್ಲಿರುವ ಬೇಡಿಕೆ ಠೇವಣಿಗಳು. ಇನ್ನು ಎಂ ಟು ಅಂತ ಆದ್ರೆ, ಎಂ ಟು ಹಣವನ್ನು ಸಹ ನಾವು ಸಂಕುಚಿತ ಹಣ ಎಂದು ಕರೆಯುತ್ತೇವೆ. ಈ ಎಂ ಟೂ ನಲ್ಲಿ ನಾವು ಏನನ್ನು ನೋಡ್ತಪ್ಪ ಅಂದ್ರೆ, ಈ ಎಂ ಒನ್ ಪ್ಲಸ್ ಅಂಚೆ ಕಚೇರಿಯಲ್ಲಿರುವ ಅಂಚೆ ಕಚೇರಿಯಲ್ಲಿರುವ ಕಚೇರಿಯಲ್ಲಿರುವ ಒಟ್ಟು ಉಳಿತಾಯ ಠೇವಣಿಗಳು. ಇದು ಎಲ್ಲಿ ಕಂಡು ಬರ್ತದೆ? ಎಂ ಟೂ ನಲ್ಲಿ ಕಂಡು ಬರ್ತದೆ. ನೋಡ್ರಿ, ಎಂ ಟೂ ನಲ್ಲಿ ಎಂ ಒನ್ ಪ್ಲಸ್ ಅಂಚೆ ಕಚೇರಿಯಲ್ಲಿರುವ ಒಟ್ಟು ಉಳಿತಾಯ ಠೇವಣಿಗಳು ಕಂಡು ಬರ್ತಾವ. ಇಲ್ಲಿ ಎಂ ಒನ್ ಅಂತಂದ್ರೆ ಸಾರ್ವಜನಿಕರ ಹತ್ತಿರುವ ನೋಟುಗಳು ಮತ್ತು ನಾಣ್ಯಗಳು ಪ್ಲಸ್ ಅದಕ್ಕ ವಾಣಿಜ್ಯ ಬ್ಯಾಂಕಿನಲ್ಲಿರುವ ಬೇಡಿಕೆ ಠೇವಣಿಗಳು ಪ್ಲಸ್ ಅಂಚೆ ಕಚೇರಿಯಲ್ಲಿರುವ ಒಟ್ಟು ಉಳಿತಾಯ ಠೇವಣಿಗಳು. ಈ ಮೂರು ಅಂಶಗಳು ಎಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಎಂ ಟೂ ನಲ್ಲಿ ಕಂಡು ಬರ್ತಾವ. ಎಂ ಟೂ ಅನ್ನ ನಾವು ಸಂಕುಚಿತ ಹಣ ಎಂದು ಸಹ ಕರೆಯುತ್ತೇವೆ. ಇನ್ನು ಎಂ ತ್ರೀ ಅಂತಂದ್ರೆ, ಎಂ ತ್ರೀ ಅಲ್ಲಿ ಏನ್ ಕಂಡು ಬರ್ತಪ್ಪ ಅಂದ್ರೆ M one plus T D ಕಂಡು ಬರ್ತದೆ. ಅಂದ್ರೆ ಎಂ ತ್ರೀ ಅಲ್ಲಿ ಏನ್ ಕಂಡು ಬರ್ತಪ್ಪ ಅಂದ್ರೆ M one plus T D ಅಂತ ಕಂಡು ಬರ್ತದೆ. ಈ ಟಿ ಡಿ ಅನ್ನೋದು ಏನಪ್ಪ ಅಂತಂದ್ರೆ ಅವಧಿ ಠೇವಣಿಗಳು, ಅವಧಿ ಠೇವಣಿಗಳು.
ನಾವು ಟಿ ಡಿ ಅಂತ ಕರಿತೀವಿ. ಓಕೆ, ನೋಡ್ರಿ, ಎಂ ತ್ರೀ ಅಲ್ಲಿ ಎಂ ಒನ್ ಪ್ಲಸ್ ಅವಧಿ ಠೇವಣಿಗಳು ಕಂಡು ಬರ್ತಾವ. ಎಂ ಒನ್ ಅಂದ್ರೆ ಸಾರ್ವಜನಿಕರ ಹತ್ರ ಇರುವ ನೋಟುಗಳು ಮತ್ತು ನಾಣ್ಯಗಳು, ವಾಣಿಜ್ಯ ಬ್ಯಾಂಕಿನಲ್ಲಿರುವ ಬೇಡಿಕೆ ಠೇವಣಿಗಳು ಪ್ಲಸ್ ಏನಪ್ಪಾ ಅಂತಂದ್ರೆ ಅವಧಿ ಠೇವಣಿಗಳು. ಇವು ಎಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಎಂ ತ್ರೀ ನಲ್ಲಿ ಕಂಡು ಬರ್ತಾವ. ಈ ಎಂ ತ್ರೀ ಅನ್ನ ನಾವು ವಿಶಾಲ ಹಣ ಎಂದು ಕರಿತೀವಿ. ವಿಶಾಲ ಹಣ ಎಂದು ನಾವೇನ್ ಮಾಡ್ತೀವಿ? ಕರಿತೀವಿ. ಯಾವ್ದಂದ್ರಿ? ಎಂ ತ್ರೀ ಅನ್ನ. ಇನ್ನು ಅಂತಿಮವಾಗಿ ಎಂ ಫೋರ್. ಈಗ ಎಂ ತ್ರೀ ಆಯ್ತ್ರಿ. ಈಗ ಎಂ ಫೋರ್ ಏನಪ್ಪಾ ಅಂತಂದ್ರೆ ಎಂ ಫೋರ್ ನಲ್ಲಿ ಎಂ ತ್ರೀ ಪ್ಲಸ್ ಅಂಚೆ ಕಚೇರಿಯ ಒಟ್ಟು ಠೇವಣಿಗಳು. ಇದು ನಾವು ಟಿ ಪಿ ಒ ಡಿ ಅಂತ ಕರ್ಕ- ಕರಿತೀವ್ರಿ. ನೋಡ್ರಿ, ಎಂ ಫೋರ್ ನಲ್ಲಿ ಎಂ ತ್ರೀ ಅಂತ ಅದ. ಎಂ ತ್ರೀ ಅಂದ್ರೆ ಏನನ್ನು ಕಂಡು ಬರ್ತಾರೆ ನೋಡ್ರಿ. ಎಂ ತ್ರೀ ಅಲ್ಲಿ ಸಾರ್ವಜನಿಕರ ಹತ್ರ ಇರುವ ನೋಟುಗಳು, ನಾಣ್ಯಗಳು ಮತ್ತು ವಾಣಿಜ್ಯ ಬ್ಯಾಂಕ್ ನಲ್ಲಿರುವ ಬೇಡಿಕೆ ಠೇವಣಿಗಳು ಮತ್ತು ಅವಧಿ ಠೇವಣಿಗಳು ಎಂ ತ್ರೀ ಅಲ್ಲಿ ಕಂಡು ಬರ್ತದ. ಈ ಮೂರರ ಜೊತೆಗೆ ಎಂ ಫೋರ್ ನಲ್ಲಿ ಅಂಚೆ ಕಚೇರಿಯ ಒಟ್ಟು ಠೇವಣಿಗಳು ಸಹ ಕಂಡು ಬರ್ತಾವ. ಇದು ಯಾವ್ದಪ್ಪ ಅಂದ್ರೆ ಎಂ ಫೋರ್ ಅಂತ ಕರಿತೀವಿ. ಎಂ ಫೋರ್ ಅನ್ನು ಸಹ ನಾವು ವಿಶಾಲ ಹಣ ಎಂದು ಕರಿತೇವೆ. ಓಕೆ.